ಕೊರಟಗೆರೆ ಬ್ರೇಕಿಂಗ್: ವಿದ್ಯಾರ್ಥಿಗಳಿಗೆ ಬಸ್ ವ್ಯವಸ್ಥೆ, ದಸರಾ ವೈಭವ ಸಿದ್ಧವಾಗಿದೆ. ಮುರಳೀಧರ್ ಹಾಲಪ್ಪ ವಿದ್ಯಾರ್ಥಿಗಳಿಗೆ ಅಗತ್ಯ ಸಲಹೆ ನೀಡಿದರು. ಕೊರಟಗೆರೆ ಪಟ್ಟಣದ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ತುಮಕೂರು ದಸರಾ ಬಗ್ಗೆ ಅರಿವು. ಪ್ರತಿದಿನ ನ್ಯೂಸ್ ಓದುವ ಅಭ್ಯಾಸ ಅತ್ಯಂತ ಮುಖ್ಯವಾಗಿದೆ. ದಸರಾ ವೈಭವಕ್ಕೆ ವಿದ್ಯಾರ್ಥಿಗಳಿಗೆ ವಿಶೇಷ ಬಸ್ ವ್ಯವಸ್ಥೆ. ಕಾಲೇಜಿನಲ್ಲಿ ಕೌಶಲ್ಯ ಅಭಿವರ್ಧನೆ ಕಾರ್ಯಕ್ರಮ ಯಶಸ್ವಿ. ಗಣ್ಯರೊಂದಿಗೆ ಸಂಗೀತ ನೃತ್ಯ ಕಾರ್ಯಕ್ರಮ ನಡೆಯಲಿದೆ. ಗ್ರಾಮೀಣ ಪ್ರದೇಶ ಬಸ್ ಸಮಸ್ಯೆ ಶೀಘ್ರ ನಿವಾರಣೆ. ತುಮಕೂರು ದಸರಾದಲ್ಲಿ ನಟಿ ರಮ್ಯಾ ಭಾಗವಹಿಸುತ್ತಿದ್ದಾರೆ. ಸಂಗೀತ ಮಾಂತ್ರಿಕ ಅರ್ಜುನ್ ಜನ್ಯ ಹಾಗೂ ಸರಿಗಮಪ ಖ್ಯಾತಿಯ ಕಂಬದ ರಂಗಯ್ಯ ಭಾಗಿ. ವಿದ್ಯಾರ್ಥಿಗಳು ಗ್ರಂಥಾಲಯದಲ್ಲಿ ದಿನಪತ್ರಿಕೆ ಓದಬೇಕು. ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳನ್ನು ಕಾಲೇಜು ವಿದ್ಯಾರ್ಥಿಗಳು ಸದುಪಯೋಗ ಮಾಡಿಕೊಳ್ಳಬೇಕೆಂದರು. ವರದಿ ಸತೀಶ್ ಎಸ್, ಕೊರಟಗೆರೆ.
ಪ್ರಾಬ್ಲಮ್ಸ್ಗಳು ಅವು ಬಸ್ದು ಇಲ್ಲಿ ಕೂತಿಯಾರಲ್ಲ ಸ್ಟೇಜ್ ಮೇಲೆ, ನಿಮ್ಮ ಲೆಕ್ಚರ್ಸ್ ಎಲ್ಲ ಕೇಳಿ ಎಷ್ಟು ಕಷ್ಟಪಟ್ಟು ಅವ್ರ ಸ್ಕೂಲು, ಕಾಲೇಜ್ಗಳು, ಯೂನಿವರ್ಸಿಟಿ ಎಕ್ಸಾಮ್ಸ್ಗಳೆಲ್ಲ ತಗೊಂಡ್ರು ಅಂತೇಳಿ. ನಿಮ್ ಗೌರ್ಮೆಂಟು ಎಲ್ಲ ಫೆಸಿಲಿಟಿ ಕೊಡ್ತಾ ಇದಾರಲ್ವಾ? ಫಸ್ಟ್ ಕ್ಲಾಸ್ ಬಿಲ್ಡಿಂಗು, ಮನೆಗೆ ಹೋದ ತಕ್ಷಣ ನಿಮ್ಮವ್ವ ಒಳ್ಳೊಳ್ಳೆ ಊಟ, ಕೈಗೆ ಒಂದು ಮೊಬೈಲು, ಓಡಾಡೋದಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ ಬಸ್ಗಳು ಸ್ವಲ್ಪ ಸಮಸ್ಯೆ ಇದಾವೆ. ಗೌರ್ಮೆಂಟ್ ಸ್ಕೀಮ್ ಕೊಟ್ಟು ಎಷ್ಟಾಯ್ತು? ಐದಲ್ಲ 10 ಬಸ್ ಇದ್ರೂ ಸಾಕಾಗ್ತಾ ಇಲ್ಲ ನಮ್ಗೆ. ಬಸ್ಗಳು ಮ್ಯಾನುಫ್ಯಾಕ್ಚರ್ ಆಗ್ಬೇಕಲ್ವಾ? ಓವರ್ ನೈಟ್ ಬಸ್ ಬಂದು ನಿಮ್ಮ ಮನೆ ಬಾಗಿಲು ನಿಂತ್ಕೊಳ್ಳೋದು ಕಷ್ಟ. 2 ವರ್ಷದಲ್ಲಿ ಹಿಂದೆ ಏನಿತ್ತಲ್ಲ KSRTC fleet double strength ಆಗಿದೆ ಈಗ. ಆದ್ರೂ ಬಸ್ಗಳು ಶಾರ್ಟೇಜ್ ಇದಾವೆ. ರಾಮಲಿಂಗಾರೆಡ್ಡಿ ನಮ್ಮ ಸಾರಿಗೆ ಸಚಿವರು ಒಂದು ಗಟ್ಟಿ ವಾಗ್ದಾನ ಮಾಡಿದ್ದಾರೆ, ಡಿಸೆಂಬರ್ ಒಳಗಡೆ ರೂರಲ್ ಮಕ್ಳು, ಹೆಣ್ಮಕ್ಳಿಗೆ ಯಾರಿರ್ತಾರೆ, ಹೆಂಗಸರಿಗೆ ಸಮಸ್ಯೆ ಆಗದೆ ಇರೋ ತರ ಬಸ್ಗಳನ್ನ ಮಾಡ್ಕೊಡ್ತೀನಿ ಅಂತೇಳಿ. ನೀವು ದೇವಸ್ಥಾನಗಳಿಗಾದ್ರೂ ಹೋಗ್ಬೋದು ಅಥವಾ ಕಾಲೇಜುಗಳಿಗಾದ್ರೂ ಬರ್ಬೋದು, ಅಥವಾ ಪಿಕ್ಚರ್ ಸಾಂಗ್ಗಳು ಇರ್ಬೋದು, ಜಾನಪದ, ಡ್ಯಾನ್ಸು, ಭರತನಾಟ್ಯ, ಏರೋಪ್ಲೇನು, ಈ ಸಲ ಹೆಲಿಕಾಪ್ಟರ್, ತುಮಕೂರು ದಸರಾಗೆ ಹೆಲಿಕಾಪ್ಟರ್ ರೈಡ್ ಇರ್ತದೆ, ಬೋಟ್ ರೈಡ್ ಇರುತ್ತೆ, ಪ್ಯಾರಾಗ್ಲೈಡಿಂಗ್ ಇರುತ್ತೆ.
ಹಾಗೇನೆ ಈ ಸಲ ಆನೆ ಅಂಬಾರಿ, ಹೋದ್ ಸಲ 2 ಆನೆ ಇದ್ವು, ಈ ಸಲ 3 ಆನೆಗಳನ್ನ ಅಂಬಾರಿ ಹೊತ್ಕೊಂಡು ಹೋಗ್ತಾರೆ ತುಮಕೂರು ನಗರದಲ್ಲಿ. ನೀವು ಅದಕ್ಕೆಲ್ಲ ಸಾಕ್ಷಿದಾರರಾಗಬೇಕು, ನೀವು ವಿಟ್ನೆಸ್ ಮಾಡಬೇಕು ಅಂತೇಳಿ. ಹಾಗೇನೆ ಕಾಂಪಿಟೇಷನ್ ನಿಮ್ಮ ತಹಸೀಲ್ದಾರ್ನ ಮಾಧ್ಯಮದವ್ರು ಕೇಳಬೇಕು, ಕೊರಟಗೆರೆ ತಹಸೀಲ್ದಾರ್ನ ಇಲ್ಲೇ ಇಒನ. ಕಾಂಪಿಟೇಷನ್ ಬರೇ ತುಮಕೂರು ನಗರದಲ್ಲಿ ಮಾಡ್ತೀರೋ ಅಥವಾ ಕೊರಟಗೆರೆಯಲ್ಲೂ ಮಾಡ್ತೀರಾ ನೀವು ಕಾಂಪಿಟೇಷನ್? ನಮ್ಗೆ ಯಾರಿಗೂ ಮಾಹಿತಿ ಸಿಕ್ಕಿಲ್ಲ ಅಂತೇಳಿ. ನಿಮ್ಗೆಲ್ರಿಗೂ ಮಾಹಿತಿ ಸಿಗ್ಬೇಕು, ನೀವೆಲ್ಲರೂ ಸ್ಪರ್ಧೆಗಳಲ್ಲಿ ಭಾಗವಹಿಸ್ಬೇಕು, ನಿಮ್ಗೆಲ್ಲರೂ ಪ್ರಶಸ್ತಿಗಳು ಸಿಗ್ಬೇಕು, ಸರ್ಟಿಫಿಕೇಟ್, ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ನಿಮ್ಗೆಲ್ಲರಿಗೂ ಸಿಗ್ಬೇಕು. ದಸರಾ ನಮ್ಮದು. ತುಮಕೂರಿನಲ್ಲಿ 22ನೇ ತಾರೀಕಿಂದ ಈ ಸಲ ಒಂದು ದಿನ ಅಧಿಕ, 10 ದಿನ ಕಾರ್ಯಕ್ರಮ. 22ನೇ ತಾರೀಕಿಂದ 2ನೇ ಮಕ್ಕಳು 10 ಜನ ಹುಡುಗರು. ಉಸ್ತುವಾರಿ ಸಚಿವರಿಗೆ ಒಂದು ಪತ್ರ, ಕಾಪಿ ಟು DC, ನಿಮ್ಮ ಡಿಪ್ಟಿ ಕಮಿಷನರ್ಗೆ ಒಂದು ಕಾಪಿ ಮಾಡಿ, ನಾವೆಲ್ಲರೂ ಇಷ್ಟು ಜನ ಇಲ್ಲಿಂದ ಹೊರಡ್ತೀವಿ, 22ನೇ ತಾರೀಕು, 24ನೇ ತಾರೀಕು, 25, ಯಾವತ್ತಾರು ಒಂದಿನ ನಿಮ್ಮ ಕಾಲೇಜ್ನವ್ರು ಯಾವತ್ತು ತೀರ್ಮಾನ ತಗೊಳ್ತೀರೋ ಅವತ್ತು ನೀವು ಬೆಳಿಗ್ಗೆ ಆದ್ರೂ ಬನ್ನಿ ಅಥವಾ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಬರ್ರಿ. ರಿಸ್ಕ್ ನಿಮ್ದು, ಎಲ್ಲಾರು ಅಂಡರ್ಟೇಕಿಂಗ್ ಕೊಡ್ಬೇಕು. ಈಗೆಲ್ಲ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಎಲ್ಲ ಲೈವ್ ಶೋ 24 ಅವರ್ಸ್ ಟಿವಿನಲ್ಲಿ ನೋಡ್ಬೇಕಾಗ್ತಾವ ನಾವು. ನೀವು ಅಂಡರ್ಟೇಕಿಂಗ್ ಕೊಟ್ಟು ಕಾಲೇಜಿಗೆ ಅವ್ರದ್ದು ಲೆಟರ್ ಬರ್ರಿ, ನಮ್ ಬಸ್ ಫೆಸಿಲಿಟಿ ಕೊಡಿ, ನೋಡ್ಕೊಂಡು ಸೇಫ್ ಆಗಿ ನಮ್ಮ ಮನೆಗಳಿಗೆ ನಾವು ಹೋಗ್ತೀವಿ ಅಂತೇಳಿ. ನಿಮಗೆ ಬಸ್ಗಳು ಅರೇಂಜ್ ಮಾಡೋ ಜವಾಬ್ದಾರಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಅಲ್ವಾ? ನೀವು ಅವ್ರನ್ನ ಎಲೆಕ್ಟ್ ಮಾಡಿದ್ದೀರಾ. ನಿಮ್ಗೆಲ್ಲರೂ ವೋಟಿಂಗ್ ರೈಟ್ಸ್ ಇದೆ ಅಲ್ವಾ ಡಿಗ್ರಿ ಸ್ಟೂಡೆಂಟ್ಸ್ಗೆ? ಎಲ್ಲರೂ ಈ ಸಲ ವೋಟ್ ಹಾಕಿದ್ದೀರಾ, ಅಸೆಂಬ್ಲಿಗೂ ಹಾಕಿದ್ದೀರಾ, ಪಾರ್ಲಿಮೆಂಟ್ಗೂ ಹಾಕಿದ್ದೀರಾ. ಇನ್ನೊಂದು 2 ವರ್ಷ ಹೋದ್ರೆ ರೈಲ್ವೆ ಮಂತ್ರಿನೂ ಕೊರಟಗೆರೆ ಬರ್ತಾರೆ ಅಲ್ವಾ? ಅವರ ಟ್ರೈನ್ ಇಲ್ಲೂ ಪಾಸ್ ಆಗುತ್ತಲ್ವಾ ಕೊರಟಗೆರೆ ಮೇಲೆ, ಬಸ್ಸಲ್ಲೂ ಓಡಾಡ್ಬೋದು. ಸ್ಟೂಡೆಂಟ್ಸ್ ಸಂಬಂಧಪಟ್ಟಂಗೆ ನಿಮ್ಮ ಫ್ಯೂಚರ್ನ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ಏನು ಅಂತೇಳಿ ಮುಂದಿನ ತಿಂಗಳು ಅದ್ರ ನೆಕ್ಸ್ಟ್ ಮಂತ್ ಅಲ್ಲೋ ಒಂದು ಕಾರ್ಯಾಗಾರ ಮಾಡಿ ನಿಮ್ಗೆಲ್ಲರೂ ಭಾಗವಹಿಸಿ, ಬರೇ ಪ್ರಶ್ನೋತ್ತರ ಭಾಷಣ ಇರ್ಕೂಡುದು, ಒನ್ ವೇ ಇರ್ಕೂಡುದು. ಈ ತರ ಕಾರ್ಯಕ್ರಮನ ನಿಮ್ಮ ಕಾಲೇಜಿನ ಪರವಾಗಿ ಆಯೋಜನೆ ಮಾಡ್ತೀವಿ. ನಿಮ್ಗೆ ಸ್ವಲ್ಪ ಅವಾಗ ಅವೇರ್ನೆಸ್ ಬರುತ್ತೆ. ಗೌರ್ಮೆಂಟ್ ಸ್ಕೀಮ್ಸ್ಗಳು ಏನಿದೆ, ಪ್ರೋಗ್ರಾಮ್ಸ್ ಏನಿದೆ ನಿಮ್ಗೋಸ್ಕರ. ನಮ್ಮ ಇಷ್ಟ ಅಥವಾ ನಿಮ್ಮ ತಂದೆ ತಾಯಿ ಏನು ಖುಷಿ ಅಂದ್ರೆ, ನೀವು ಆದ್ರೆ ಒಳ್ಳೆ ಆಫೀಸರ್ ಆಗ್ಬೇಕು, ಇಲ್ಲ you should become a good entrepreneur.
ಸುಮ್ಮನೆ ಯಾರೋ ಒಬ್ಬ ರಾಜಕಾರಣಿ ಹಿಂದೆ, ZP member ಹಿಂದೆ, MLA member, ಏನು ಉಪಯೋಗ ಇಲ್ಲ. ನಿಮ್ಮ ಚೆನ್ನಾಗಿ ಎಲೆಕ್ಷನ್ ತನಕ ಉಪಯೋಗಿಸ್ಕೊಳ್ತಾರೆ. ಮಾರನೇ ದಿನ ನಿಮ್ ಪಾಡ್ ನೀವು, ಅವ್ರ ಪಾಡ್ ಅವ್ರು. ಎಚ್ಚರಿಕೆಯಿಂದ ನೀವು ಹೆಜ್ಜೆ ಹಾಕಿದ್ರೆ ಎರಡನ್ನೂ ಪ್ಯಾರಲಲ್ ಆಗಿ ನೀವು ಮ್ಯಾನೇಜ್ ಮಾಡಬೇಕು. ನೀವು ಲೈಫಲ್ಲಿ ಲೀಡರ್ ಆಗಬೇಕು ಅಂತೇಳಿ ನಮ್ಮ ಇಷ್ಟ. ಇಷ್ಟು ಹೇಳಿ ನಿಮ್ಮ ನಿಮ್ಮ ಕರಿಯರ್, ನಿಮ್ಮ ಭವಿಷ್ಯ ಉಜ್ವಲವಾಗ್ಲಿ. ನಿಮ್ಮಲ್ಲಿ ಏನಾದ್ರೂ ಪ್ರಶ್ನೆಗಳಿದ್ರೆ ಕೇಳಬಹುದು. ಮೂರನೇದು, ನೀವೆಲ್ಲಾದ್ರೂ ಹೊರಗಡೆ ಹೋಗ್ಬೇಕು ಅಂದ್ರೆ ಅಬ್ರಾಡ್ಗೆ, ಅದಕ್ಕೆ ಗೌರ್ಮೆಂಟ್ ಏನೇನು ಸ್ಕೀಮ್ಸ್ ಇದೆ, ಪ್ರೋಗ್ರಾಮ್ಸ್ ಇದೆ, ನೆಟ್ಟಲ್ಲಿ ನೋಡಿದ್ರೆ ನಿಮಗೆ ಸಿಗ್ತದೆ. ಇಲ್ಲ ಡಿಪಾರ್ಟ್ಮೆಂಟ್ ಆಫೀಸರ್ ಯಾರಾದ್ರೂ ಇಲ್ಲಿ ಕರೆಸಿದ್ರೆ, ತಾಲೂಕು ಮಟ್ಟ ಅಥವಾ ಜಿಲ್ಲಾ ಮಟ್ಟ, ನೀವಿರೋದು ಯಾವ ವಿಧಾನಸಭಾ ಕ್ಷೇತ್ರ? ಕೊರಟಗೆರೆ ಅಲ್ವಾ? ನಿಮ್ಮ MLA doctor G Parameshwar ಅವರು ಇಡೀ ಜಿಲ್ಲೆಗೆ ಉಸ್ತುವಾರಿ, ಇನ್ಚಾರ್ಜ್ ಮಿನಿಸ್ಟರ್, ಫುಲ್ ಪವರ್ಫುಲ್. ಅವ್ರನ್ನ ಕ್ಷೇತ್ರ ಅಂದ್ರೆ ನಿಮ್ ಡಿಗ್ರಿ ಕಾಲೇಜಿಗೆ DCನೂ ಬರ್ತಾರೆ, ಯಾವುದೇ ಇಲಾಖೆ ಆಫೀಸರು ಇಲ್ಲಿ ಬರ್ತಾರೆ. ಒಂದು ಸಣ್ಣ ಲೆಟರ್ ನಿಮ್ ಕಾಲೇಜಿಂದ, ನಾವು ಒಂದು ಕಾರ್ಯಾಗಾರ ಮಾಡ್ತಿದೀವಿ, ನಮಗೆ SC ನಿಗಮ, ST ನಿಗಮ, ಬ್ಯಾಕ್ವರ್ಡ್ ಕ್ಲಾಸು, ಮೈನಾರಿಟಿ, ಯಾರೇ ಆಗ್ಲಿ, ದೇವರಾಜ ಅರಸು ನಿಗಮ, ಯಾವುದೇ ಇಲಾಖೆ ನೀವು ಕರೆಸಿದ್ರೆ ತಕ್ಷಣ ಇಲ್ಲಿ ಬಂದು ಅದ್ರ ಏನೇನಿದೆ ಪ್ರೋಗ್ರಾಮ್ಸ್ ಬಗ್ಗೆ ಪಾಂಪ್ಲೆಟ್ಸು, ಬ್ರೋಚರ್ಸು, ಲೀಫ್ಲೆಟ್ಸ್ ಎಲ್ಲ ನಿಮ್ಗೆ ಕೊಟ್ಟು ಹೋಗ್ತಾರೆ. ನೆಕ್ಸ್ಟ್ ಇಯರ್ಗೆ ಒಳ್ಳೆ ರಿಸಲ್ಟ್ ನಿಮ್ಮಲ್ಲಿ ಬರಬೇಕು. ನಿಮ್ಗೊಂದು ಆಸೆ ಇದ್ರೆ, ನಿಮ್ಗೊಂದು ಡ್ರೀಮ್ ಕನಸಿದ್ರೆ ಚೆನ್ನಾಗಿ ನೀವು ಓದ್ತೀರಾ ಅಂತೇಳಿ ನಮ್ಮ ನಂಬಿಕೆ. ನಿಮ್ಮಲ್ಲಿ ಏನಾದ್ರೂ ಪ್ರಶ್ನೆಗಳಿದಾವ? ನಿಮ್ಗೆ ಈ ಪ್ರಪಂಚದೆಲ್ಲ ದರ್ಬಾರ್ ನೋಡ್ಕೊಂಡು ಆಮೇಲೆ ನಿದ್ದೆ ಮಾಡ್ತೀವಲ್ವ, ಹಾಗೆ ನಿಮ್ಮ ಲೈಬ್ರರಿಗೆ ಹೋಗುವಂತ ನಿಮ್ಗೆ ರೆಗ್ಯುಲರ್ ಹ್ಯಾಬಿಟ್ ಇದ್ರೆ, ಹಾಗೆ ನ್ಯೂಸ್ ಪೇಪರ್ ಕಂಪಲ್ಸರಿ ನ್ಯೂಸ್ ಗಟ್ಟಿಯಾಗಿ ಓದಿದ್ರೆ ನಿಮಗೆ ಸ್ಪೋಕನ್ ಇಂಗ್ಲಿಷ್ ಚೆನ್ನಾಗಿ ಬರುತ್ತೆ. ಕಮ್ಯುನಿಕೇಶನ್, ಇಲ್ಲಿ ಕೂತಿದೀವಲ್ಲ ನಾವೆಲ್ಲರೂ ನಮ್ಮ ನಮ್ಮ ಊರುಗಳಲ್ಲಿ, ನಮ್ಮ ಹಳ್ಳಿಗಳಲ್ಲೇ ಓದಿರೋದು. ಅವ್ರಿಗೆ ಕರಿಯರ್ ಬಗ್ಗೆ ಅಥವಾ ನೀವೇನಾದ್ರೂ ವ್ಯಾಪಾರ ವಹಿವಾಟುಗಳು ಮಾಡಂಗಿದ್ರೆ, ಬಿಸ್ನೆಸ್ ಮಾಡಂಗಿದ್ರೆ, ಬ್ಯಾಂಕ್ದವ್ರನ್ನ ನೀವು ಅವ್ರುಗಳನ್ನ ಪ್ರಶ್ನೆಗಳು ಕೇಳ್ಬೋದು. ನಾನು ಈ ತರ ವ್ಯಾಪಾರ ಮಾಡಬೇಕು ಅಂತಿದ್ದೀನಿ, ಡಿಗ್ರಿ ಮುಗಿದ ಮೇಲೆ ಒಂದು ಮಿಲ್ಕ್ ಡೈರಿ ಇಡಬೇಕು ಅಂತಿದ್ದೀನಿ, ಒಂದು DTP centre ಇಡಬೇಕು ಅಂತಿದ್ದೀನಿ, ಅಥವಾ ಹಾಲಿಂದು ವ್ಯಾಪಾರ ಮಾಡ್ಬೇಕು ಅಂತಿದ್ದೀನಿ, ತೆಂಗಿನ ವ್ಯಾಪಾರ ಮಾಡು, ಏನ್ ನನಗೇನ್ ಕೊಡ್ತೀರಾ, ಅಡಿಕೆ ವ್ಯಾಪಾರ ಮಾಡ್ಬೇಕು ಅಂತ ಎಷ್ಟು ನೀವು ಬಂಡವಾಳ ಕೊಡ್ತೀರಾ ಅಂತ ಪ್ರಶ್ನೆಗಳು ಕೇಳಬೇಕು. ಇಲ್ಲ, ಗ್ರಾಜುಯೇಷನ್ ಮುಗಿಸ್ಕೊಂಡು ನಾನು ಫಾರಿನ್ ಹೋಗ್ಬೇಕು ಅಂತಿದ್ದೀನಿ, ಸರ್ಕಾರದಿಂದ ನನಗೇನಾದ್ರೂ ದುಡ್ಡು ಕೊಡ್ತಾರ ಅಂತೇಳಿ ಡಿಪಾರ್ಟ್ಮೆಂಟ್ ಅವ್ರನ್ನ ಕರೆಸ್ಬೇಕು ಇಲ್ಲಿಗೆ. ನಮ್ಮಲ್ಲಿ ಬ್ಯಾಕ್ವರ್ಡ್ ಕ್ಲಾಸು, ಅಂಬೇಡ್ಕರ್ ನಿಗಮ, ಜಗಜೀವನ ನಿಗಮ, ವಾಲ್ಮೀಕಿ ನಿಗಮ ಎಲ್ಲ ಇದಾವಲ್ಲ ನಿಗಮಗಳ ಹೆಸರುಗಳು, ಎಲ್ಲ ನಿಗಮಗಳನ್ನು ಇಲ್ಲಿ ಕರೆಸ್ಬೇಕು ನೀವು ಕಾಲೇಜಿಗೆ. ನಿಮ್ಮ ನಿಮ್ಮ ಬೋರ್ಡ್ಸ್ ಕಾರ್ಪೊರೇಷನ್ಸ್ ಇಂದ ನಮಗೇನ್ ಫೆಸಿಲಿಟೀಸ್ ಕೊಡ್ತೀರಾ, ಆಫ್ಟರ್ ಎಜುಕೇಶನ್ ಸಬ್ಸಿಡಿ ಲೋನ್ ಕೊಡ್ತೀರಾ, ಅಥವಾ ನಾನೇನಾದ್ರೂ ಓವರ್ಸೀಸ್ ಎಜುಕೇಶನ್ ನನಗೇನಾದ್ರೂ ದುಡ್ಡು ಕೊಡ್ತೀರಾ? ಇನ್ನೊಮ್ಮೆ ಅದ್ರ ಬಗ್ಗೆ ನಾವೇ ಒಂದು ಕಾರ್ಯಾಗಾರ ಇಲ್ಲಿ ಏರ್ಪಾಡು ಮಾಡ್ತೀವಿ ಕೊರಟಗೆರೆ ಎಕ್ಸ್ಕ್ಲೂಸಿವ್ ಆಗಿ ನಿಮ್ಗೋಸ್ಕರನೇ. ಇಲ್ಲಿ ಇಬ್ರು ಫಿಲಮ್ನವ್ರನ್ನ ಕರೆಸ್ತಾ ಇದೀವಿ. ಒಬ್ರು ರಮ್ಯಾ ಅವರು, ಮರ್ತು ಬಿಟ್ಟಿರ್ಬೇಕಲ್ವ ರಮ್ಯಾ, ನೀವು ತುಂಬಾ ದಿನ ಆಗ್ಬಿಡ್ತ ಪಿಕ್ಚರ್ ನೋಡಿ ರಮ್ಯಾದು. ಹಾಗೇನೆ ವಿನಯ್ ಕುಮಾರ್ ಇಬ್ಬರದು, ವಿನಯ್ ರಾಜ್ಕುಮಾರ್ ಅವ್ರು ಇಬ್ಬರನ್ನೂ ಕಾರ್ಯಕ್ರಮ ಕರಿಬೇಕು. ಆಮೇಲೆ ಇನ್ನೊಂದಿನ ಒಂದು ಮ್ಯೂಸಿಕಲ್ ಶೋ, ಮ್ಯೂಸಿಕ್ ಕನ್ಸರ್ಟ್ ಇರುತ್ತೆ ಒಂದಿನ. ಅರ್ಜುನ್ ಜನ್ಯ, ಎಲ್ಲರೂ ಹೆಸರು ಕೇಳಿದಿರಲ್ವಾ, ಸರಿಗಮಪ ಯಾವ್ಯಾವ ಶೋಗಳು ಟಿವಿಗಳಲ್ಲಿ. ನೀವು ಅರ್ಜುನ್ ಜನ್ಯ ಕೇಳಿದಿರೋ ಅಥವಾ ಆಂಕರ್ನ ಹೆಸರು ಕೇಳಿದಿರ? ನೀವಲ್ಲಿ ಇಬ್ಬರದು ಕೇಳಿದಿರಲ್ವಾ? ಅರ್ಜುನ್ ಜನ್ಯ ಕಾರ್ಯಕ್ರಮ ಯಾರ್ಯಾರು ಕರ್ನಾಟಕದಲ್ಲಿ ಟಾಪ್ ಸಿಂಗರ್ಸ್ ಇರ್ತಾರಲ್ಲ ಅವ್ರನ್ನೆಲ್ಲ ಕರೆಸಿ ಒಂದು ಮಸ್ತ್ ಮಜಾ ಕಾರ್ಯಕ್ರಮ ತುಮಕೂರು. ನೆಕ್ಸ್ಟ್ ನೀವು ಮಂತ್ರಿಗಳು ಸಿಕ್ಕ ಕೇಳ್ಬೇಕು, ಕೊರಟಗೆರೆಗೆ ನೀವು ಸ್ಪೆಷಲ್ ಇನ್ವಿಟೇಷನ್ ಕೊಡಬೇಕು, ಬಸ್ಗಳು ಮಾಡ್ಕೊಡ್ಬೇಕು ಅಲ್ವಾ? ನೀವು ಇಲ್ಲಿಂದ ದಸರಾಗ್ ಹೋಗಿ ನೋಡ್ಕೊಂಡು ವಾಪಸ್ ಬರ್ಬೇಕು ಅಂತ ಹೇಳಿದ್ರೆ ಕೊರಟಗೆರೆ ಸ್ಟೂಡೆಂಟ್ಸ್ಗೆ, ಕೊರಟಗೆರೆ ಯೂತ್ಗೆ, ಕೊರಟಗೆರೆ ಹೆಣ್ಮಕ್ಳಿಗೆ ಸಪ್ರೇಟ್ ಬಸ್ಗಳು ನೀವು ಏರ್ಪಾಡು ಮಾಡ್ರಿ. ನೀವು KSRTC ಇಂದ ಮಾಡ್ತಿರೋ ಸ್ವಂತದ್ ಮಾಡ್ತಿರೋ ನಿಮ್ ಕಷ್ಟ ಅದು. ನಾವು ಎಲ್ಲರೂ ಬಂದು ತುಮಕೂರು ದಸರಾ ವಿಟ್ನೆಸ್ ಮಾಡಬೇಕು. ನೀವೆಲ್ಲ ಸೇರಿ ಒಂದು ಪತ್ರ ಬರೆದು ಬಿಡ್ರಿ ನೀವು.